ಬನ್ನಿ ಮೇಡಮ್, ಫಸ್ಟ್ ಇಲ್ಲಿ ಡಿಸ್ಪ್ಲೇ ತೋರಿಸಿ ಮೇಡಮ್ ನಮ್ಮ ಕಸ್ಟಮರ್ಸ್ಗಳಿಗೆ.
ಓಹೋ, ಫುಲ್ ಡಿಸ್ಪ್ಲೇ ಹಾಕೊಂಡಿದ್ರಾ?
ಎಲ್ಲ ಕಂಪ್ಲೀಟ್ ಹೊಸ ವೆರೈಟಿಗಳನ್ನ ಹಾಕ್ಸಿದ್ದೀನಿ ಮೇಡಮ್ ಈ ಸಲ. ಬನ್ನಿ ಮೇಡಮ್, ಬನ್ನಿ ಒಳಗಡೆ ಬಂದುಬಿಡಿ ಮೇಡಮ್. ಬನ್ನಿ ಮೇಡಮ್, ಈ ಸಲ ನೋಡಿ ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸ್ಪೆಷಲಾಗಿ ಆಫರ್ ಮಾಡೋಣ ಅಂತ ಒಂದು ಸ್ಪೆಷಲ್ ಆಫರ್ಸ್ಗಳು ಕೊಡೋಣ, ನಮ್ಮ ಕಸ್ಟಮರ್ಸ್ಗಳು ಒಳ್ಳೊಳ್ಳೆ ಡಿಸ್ಕೌಂಟಲ್ಲಿ ಒಳ್ಳೊಳ್ಳೆ ಸಾರಿ ಕೊಡೋಣ ಅಂತ ಈ ಸಲ ಪ್ರಿಪೇರ್ ಆಗ್ತಾ ಇದ್ದೀನಿ.
ಹಾಂ ಹಾಂ
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ನ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನಾವು Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ Chickpet ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೆಯಿರ್ತಾರೆ, ಜೊತೆ ಕನ್ಫ್ಯೂಷನ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ,
ಇನ್ನು ಏನೋ ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಅಂದ್ರೆ ಗಿಫ್ಟಿಂಗ್ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸಾರಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ತೌಸಂಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಎಸ್, ನಿನ್ನೆ ವಿಡಿಯೋಗಂತೂ ಒಳ್ಳೆ ರೆಸ್ಪಾನ್ಸ್ ಸರ್, ತುಂಬಾ ಜನ ಬಂದ್ಬಿಟ್ಟು ಆಫರ್ ನೋಡಿದ್ರು.
Yes madam, ಹೌದು
ಇವಾಗ ಈ ಸ್ಯಾರೀಸ್ಗಳಿಗೂ ಆಫರ್ ಇದೆಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಈ ಸಲ ಕೊಡೋದೆಲ್ಲ ಧಮಾಕ ಆಫರ್ಸ್.
ಸೂಪರ್ ಸರ್, ನೋಡಿದ್ರ ಸೊ ಎಕ್ಸೈಟೆಡ್.
ಎಸ್ ಮೇಡಮ್, ನೋಡಿ ಈಗ ಸೂಪರ್ ಐಟಮ್ನ ಧಮಾಕ ಆಫರಲ್ಲಿ ಕೊಡ್ತೀನಿ. ಐಟಮ್ ನೋಡಿ ನೀವು ಆಮೇಲೆ ಹೇಳಿ, ನಾನು ಮುಂಚೆನೆ ಫಸ್ಟೇ ಹೇಳ್ಬಿಟ್ರೆ ವ್ಯಾಲ್ಯೂ ಇರಲ್ಲ.
ಹ್ಞೂ
ಫಸ್ಟ್ ಐಟಮ್ನ ನೋಡಿ ಮೇಡಮ್, ಪ್ರಿಂಟ್ ಐಟಮ್ ಸಖತ್ತಾಗಿದೆ sari, complete latest designer wear fresh piece ನೋಡಿ. ಸ್ಟಾಕ್ ಕೂಡ ಫ್ರೆಶ್ ನಾನು ನಿಮಗೆ ಕೊಡೋದು.
ಎಸ್,
ಬೆಲೆ ಬಂದು ಮೇಡಮ್ ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಒಂದು ಪೀಸು.
ಸಾವಿರ ರೂಪಾಯಿ. ಹಾಂ,
ಎರಡು ಪೀಸ್ ತಗೊಂಡ್ರೆ ಈ ಸಲ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಧಮಾಕ ಆಫರ್ ಒಂದೂವರೆ ಸಾವಿರ. ಇನ್ನು ಐನೂರು ರೂಪಾಯಿ ಹಾಕ್ಬಿಟ್ಟು ಸಾವಿರ ರೂಪಾಯಿ ಜೊತೆಗೆ ಐನೂರು ರೂಪಾಯಿ ಹಾಕಿ ಎರಡು ಪೀಸ್ ತಗೊಂಡೋಗಿ ತಗೊಳ್ಳಿ.
ಸೂಪರ್ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಈ ಸೀರೆ, ಒಂದು ಸೀರೆ ಬಂದ್ಬಿಟ್ಟು ನಮಗೆ ತೌಸಂಡ್ ರುಪೀಸ್ ಬರುತ್ತೆ.
ಹೌದು,
ಬಟ್ ನೀವು ಎರಡು ಸೀರೆ ತಗೊಂಡ್ರಿ ಅಂದ್ರೆ ಬರೀ ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ರೆ.
ಹೆಂಗಿದೆ ನೋಡಿ ಡಿಸೈನ್ಸ್ಗಳು. ಸಾವಿರದ ಐನೂರು ರೂಪಾಯಿ ತಗೊಳ್ಳಿ ನೋಡಿ.
ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಧಮಾಕ ಆಫರ್ ಇದಾಗಿರುತ್ತೆ.
ಹೌದು ನೋಡಿ, ಐನೂರು ರೂಪಾಯಿ ಡಿಫ್ರೆನ್ಸ್ ಅಲ್ಲಿ ನಿಮ್ಗೆ ಎರಡು ಸೀರೆ ಬಂದ್ಬಿಡುತ್ತೆ.
ಎಸ್,
ಸಾವಿರ ರೂಪಾಯಿಗೆ ಒಂದು ಪೀಸು, ಎರಡು ಪೀಸ್ ತಗೊಂಡ್ರೆ ಒಂದೂವರೆ ಸಾವಿರ
ಆಬ್ವಿಯಸ್ಲಿ. ಸೊ ಯಾರಿಗಾದ್ರು ಬೇಕಂದ್ರೆ ಈ ಸ್ಯಾರಿಗಳಿಗೆ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ತಗೊಳ್ಳಿ ಮೇಡಮ್.
ಸೂಪರ್.
ಮೇಡಮ್ ನೋಡಿ, ಇದ್ರ ಬೆಲೆ ಬಂದು ಪ್ಪೋಚಂಪ್ಪಲ್ಲಿ ಸ್ಯಾರಿ ಸೂಪರ್ ಐಟಮು ಸಖತ್ತಾಗಿದೆ. ಬೆಲೆ ಬಂದು ಬರೀ ಸಾವಿರದ ಇನ್ನೂರು ರೂಪಾಯಿ madam, thousand two hundred rupees.
Thousand two hundred sir. ಈ ಸೀರೆ ನನಗೆ ಬೇಕು ಸರ್, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಸಖತ್ತಾಗಿದೆ ಮೇಡಮ್ ವೆರೈಟಿ. ಹಾಗೆ ತೋರಿಸ್ತೀನಿ ನೋಡಿ ಮೇಡಮ್, ಒಂದೊಂದು ಸಾರಿನೂ ಕೂಡ ಭಾಳ ಭಾಳ ಕ್ಲಾಸ್ ಆಗಿದೆ.
ಹಾಂ,
ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಕ್ಲಾತ್, ಕ್ಲಾತ್ ಫೀಲ್ ಮಾಡಿ ಮೇಡಮ್.
ಸಖತ್ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ ಸರ್.
ಇದ್ರಲ್ಲಿ ವೆರೈಟೀಸ್ ನೋಡಿ ಮೇಡಮ್, ನೋಡಿ ಮೇಡಮ್
ಹಾಂ, ವಾ, ಬಾರ್ಡ್ರ್ ಸೀರೆ sir.
ಸಖತ್ತಾಗಿದೆ ಮೇಡಮ್. ಐಟಮೇ ಡಿಫ್ರೆಂಟ್ ಟೋಟಲಿ ನೋಡಿ madam.
Pochampally saree, it's my personal favourite collections.
Pochampally ನೋಡಿ,
ಅಷ್ಟು ಸಖತ್ತಾಗಿರುವಂಥ ಸೀರೆ. ಇದರಲ್ಲಿ ಯಾವ ಕಲರ್ ನೋಡಿದ್ರೂ ನಿಮ್ಗೆ ಇಷ್ಟ ಆಗುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು.
ಹೌದು ನೋಡಿ ಮೇಡಮ್ ವೆರೈಟೀಸ್.
ಬೇಗ ಬೇಗ ಬನ್ನಿ ಸರ್. ಇದರಲ್ಲಿ ಏನು ಸರ್ ಆಫರ್ ಇಟ್ಟಿದ್ರ?
ಇದ್ರಲ್ಲೂ ಒಂದು ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀನಿ ಮೇಡಮ್. ಏನು ಸ್ಪೆಷಲ್ ಆಫರ್ ಅಂತಂದ್ರೆ, ಒಂದು ಪೀಸ್ ತಗೊಂಡ್ರೆ ತೌಸಂಡ್ ಟೂ ಹಂಡ್ರೆಡು, ಎರಡು ಪೀಸ್ ತೊಗೊಂಡ್ರೆ ಟೂ ತೌಸಂಡು ತಗೊಳ್ಳಿ ಮೇಡಮ್, ಮಸ್ತ್ offer.
ಸೂಪರ್ ಸರ್. ಎಸ್ ಕೇಳಿದ್ರಲ್ಲ, ಒಂದು Piece sari ನಿಮ್ಗೆ ಏನು ತೊಗೊತಾ ಇದ್ರೆ ಇದು ಬಂದ್ಬಿಟ್ಟು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
Yes
so ನೀವು ಇದ್ರಲ್ಲಿ ಒಂದು ಕಲರ್, ಈ ಈ ಪ್ಯಾಟ್ರನಲ್ಲಿ ಈ ಡಿಸೈನಲ್ಲಿ ಒಂದು, ಆ ಡಿಸೈನಲ್ಲಿ ಒಂದು ಅಂತ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡಿದ್ರೆ ಟೂ ತೌಸಂಡ್ ರುಪೀಸ್ಗೆ ಎರಡು ಸೀರೆ ನಿಮ್ದು ಹಾಕಿಸ್ಕೊಳ್ಕೋಬೋದು.
yes
ಯಾರಿಗಾದ್ರು ಬೇಕಾ ಬೇಗ ಬೇಗ ಬನ್ನಿ. ಇದು ಈ ಆಫರ್ ಬಂದ್ಬಿಟ್ಟು ನಾನು ಮತ್ತೆ ಹೇಳ್ತೀನಿ, ಹಬ್ಬಕ್ಕೆ ಮಾತ್ರನೇ ಈ ಆಫರ್ ಇರೋದು, ಆಮೇಲೆ ನೀವು ಬಂದ್ರಿ ಅಂದರೆ ಸಿಗೋದಿಲ್ಲ.
ಸ್ಪೆಷಲ್ ಆಫರ್ನ ಗ್ರಾಬ್ ಮಾಡ್ಕೊಳ್ಳಿ. ಎಸ್,
ಸೊ ಇಮ್ಮಿಡಿಯೇಟ್ ಆಗಿ ಬೇಗ ಬಂದು ಪರ್ಚೇಸ್ ಮಾಡೋದು.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ beautiful saree madam. Complete body ಬುಟ್ಟ, ಬಾರ್ಡ್ರ್ ಬಂದು ಡಿಸೈನರ್ ಬಾರ್ಡ್ರು, ಸಖತ್ತಾಗಿದೆ.
ಎಸ್
ಬೆಲೆ ತುಂಬಾ ರೀಸನಬಲ್ ಬೆಲೆ, ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್. ಬನ್ನಿ ಖರೀದಿ ಮಾಡಿ. ಫ್ರೆಶ್ ಸ್ಟಾಕ್ ನೋಡಿ, ಪೇಪರ್ ಕೂಡ ಈಗಲೇ ಜಸ್ಟ್ ಓಪನ್ ಮಾಡ್ತಾ ಇದ್ದೀನಿ.
ಎಸ್
ಸ್ಟಾಕು ಕೂಡ ಫ್ರೆಶ್ ಆಗಿದೆ. ಬನ್ನಿ ಟಕ ಟಕ್ ಅಂತ ತಗೊಳ್ಳಿ. ಬ್ಯೂಟಿಫುಲ್ ಸಾರಿ, ಬಿಸಿ ಬಿಸಿ ಇದೆ, ಬನ್ನಿ ಖರೀದಿ ಮಾಡಿ. ಬಿಸಿ ಬಿಸಿ ಸಾರಿ ತಗೊಳ್ಳಿ.
ಸರ್, ಇದ್ರಲ್ಲಿ ಏನು ಸರ್ ಆಫರ್ ಇಟ್ಟಿದ್ರಾ?
ಇದ್ರಲ್ಲೂ ಒಂದು ಆಫರ್ ಕೊಟ್ಬಿಡೋಣ ಮೇಡಮ್. ಇದ್ರಲ್ಲೂ ಕೂಡ ಸಖತ್ತಾಗಿ ಆಫರ್ ಕೊಟ್ಬಿಡೋಣ ಮೇಡಮ್. ಇದ್ರಲ್ಲಿ ಏನ್ ಆಫರ್ ಅಂದ್ರೆ, ಒಂದು ಪೀಸ್ ತಗೊಂಡ್ರೆ ಸಾವಿರದ ನಾನ್ನೂರು ರೂಪಾಯಿ, ಎರಡು ಪೀಸ್ ತಗೊಂಡ್ರೆ ಎರಡೂವರೆ ಸಾವಿರ ತಗೊಳ್ಳಿ ಮೇಡಮ್.
Super sir.
ಹೌದು ನೋಡಿ,
ಸೊ ಫ್ರೆಂಡ್ಸ್ ಕೇಳ್ತಾ ಇದ್ರಲ್ಲ, ಯಾರಿಗಾದ್ರು ಬೇಕಾ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್ ಪ್ರೈಸ್, ಧಮಾಕ ಆಫರ್. ಈ ಸತಿ ಆಫರ್ಗಳ ಸುರಿಮಳೆ ಅಂತಲೇ ಹೇಳ್ಬೋದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ.
ಸೋರಿ ಮಳೆ ಐಟಮ್ ನೋಡಿ ಮೇಡಮ್ ಹೆಂಗಿದೆ
ಎಸ್, ಮೈಂಡಲ್ಲಿ ಎಲ್ಲರಿಗೂ ಕುತ್ಕೊಂಡ್ಬಿಟ್ಟಿರುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂದ್ರೆ ಆಫರ್ ಸೀರೆಗಳು. ಆ ಲೆವೆಲ್ಗೆ ಫುಲ್ ಹ್ಯೂಜ್ ಕಲೆಕ್ಷನ್ಸ್, ಒಳ್ಳೆ ಆಫರು.
ನೋಡಿ ಮೇಡಮ್, ಹೆಂಗಿದೆ ಮೇಡಮ್ ನೋಡಿ.
ಬೇಗ ಬೇಗ ಬನ್ನಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನಂತೂ ನಾನೇ ಎಕ್ಸೈಟೆಡ್ ಆಗಿದ್ದೀನಿ ಇದಕ್ಕೆ ಈ ಪ್ರೈಸ್ಗೆಲ್ಲ ಆಫರ್ ಕೊಡ್ತಾ ಇದ್ರ ಅಂತ.
ಎಸ್ ಮೇಡಮ್, ಕೊಡ್ಬೇಕು ಈ ಸಲ ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೇಡಮ್. ನೋಡಿ ಹೆಂಗಿದೆ ಬಾರ್ಡ್ರು. ಬನ್ನಿ ದೇವ್ರು ಗುಡಿಸಿ ಲಕ್ಷ್ಮಿಗೆ, ಲಕ್ಷ್ಮಮ್ಮ ಎದ್ದು ಬಂದು ನಿಮ್ಗೆ ಆಶೀರ್ವಾದ ಮಾಡ್ಲಿ. ತಗೊಂಡೋಗಿ, ಸಾರಿ ಸೂಪರ್ ಆಗಿದೆ.
ಎಸ್, ಅಂಡ್ ಇನ್ನೊಂದು ಬೆಸ್ಟ್ ವಿಷಯ ಏನು ಗೊತ್ತಾ, ಇವಾಗಲೇ ನೀವು ತೊಗೊಂಡೋಗಿ ನೆಕ್ಸ್ಟ್ ಹಬ್ಬಕ್ಕೆ ಏನು ಹೇಳೋದು, ಲೈಕ್ ಗಣೇಶ ಹಬ್ಬಕ್ಕೆ ಕೂಡ ನೀವು ಇದನ್ನ ಪರ್ಚೇಸ್ ಮಾಡಿ ಸ್ಟಾಕಲ್ಲಿ ಇಟ್ಕೋಬಹುದು.
ಖಂಡಿತವಾಗಿ ಖಂಡಿತವಾಗಿ.
ಯಾರಾದ್ರೂ ಸ್ವಲ್ಪ ಜನ ಫೀಲ್ ಮಾಡ್ತಾರೆ ಅಯ್ಯೋ ಶಾಪಿಂಗ್ ಆಗೋಯ್ತಲ್ಲ ಅನ್ನೋರು ಕೂಡ ನೆಕ್ಸ್ಟ್ ಫೆಸ್ಟಿವ್ಗೆ ಕೂಡ ಇದನ್ನ ಸೇವ್ ಮಾಡ್ಕೊಬಹುದು.
ಎಸ್ ಎಸ್ ಮೇಡಮ್.
ಅಷ್ಟು ಸೂಪರ್ ಆಗಿರುವಂಥ ಆಫರು. ನನಗೆ ಗೊತ್ತಿಲ್ಲ ಇದು ಮತ್ತೆ ಈ ಲೆವೆಲ್ಗೆ ಇಷ್ಟು ಸೂಪರ್ ಆಫರ್ ಸಿಗುತ್ತಾ ಅಂತ.
ಜೊತೆಗೆ ಎಲ್ಲ ಪ್ರತಿಯೊಂದು ಸಾರಿನೂ ಕೂಡ ಫ್ರೆಶ್ ಸ್ಟಾಕ್ ಮೇಡಮ್, ಒಂದು ಪೀಸ್ ಓಲ್ಡಿಲ್ಲ.
ಬೇಗ ಬೇಗ ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಗ್ಯಾರಂಟಿ ಸರ್.
ಪ್ರತಿಯೊಂದು ಪೀಸು ಕೂಡ hundred percent fresh stock.
ನಾನು ಯೂಶ್ವಲಿ ಸ್ಟೋರ್ಗಳಿಗೆ ನಾನು ಗ್ಯಾರಂಟಿ ಅಂತಲೇ ಹೇಳಲ್ಲ, ಬಟ್ ನಾನು ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಟ್ರಸ್ಟು ಅಷ್ಟೊಂದಿದೆ ನನಗೆ. ನಾನು ಹೇಳ್ತೀನಿ, ನನ್ನ ಮೇಲೆ ಭರವಸೆ ಇಟ್ಟು ನೀವು ಬಂದು ಸ್ಟೋರ್ ವಿಸಿಟ್ ಮಾಡಿ. ಈ ಸ್ಯಾರೀಸ್ ಎಲ್ಲ ಏನು ನೋಡ್ತಾ ಇದ್ರೆ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ, ಓಲ್ಡ್ ಸ್ಟಾಕ್ ಅಲ್ಲ, ಡಿಫೆಕ್ಟ್ ಇಲ್ಲ, damage ಇಲ್ಲ, ಏನು ಆಗಿದೆ ಸರ್.
Yes ಮೇಡಮ್, ಇದು ಬ್ಲ್ಯಾಕ್ ಅಲ್ಲ, green madam, bottle green.
ಹಾಂ, Bottle green, I'm so sorry.
Varamahalakshmi ಹಬ್ಬಕ್ಕೆ ಯಾರು ಕೂಡ ಬ್ಲ್ಯಾಕ್ನ ಖರೀದಿ ಮಾಡಲ್ಲ, ಹಾಗಾಗಿ ಇದು bottle green, dark bottle green ಮಸ್ತ್ ಇದೆ.
Okay okay,
Bentex border, super item, ಬ್ಯೂಟಿಫುಲ್ ಆಗಿದೆ ಸಾರಿ.
ಹಾಂ ಹಾಂ
ಬೆಲೆ ಬಂದು ಮೇಡಮ್ ನಿಮಗೆ thousand five hundred rupees,
sir, bottle green ಇಷ್ಟು ಬ್ಯೂಟಿಫುಲ್ ಆಗಿ, ವಾವ್.
ಒಂದೂವರೆ ಸಾವಿರ ಮೇಡಮ್ ಪ್ರೈಸ್ ಇದು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಲೈಕ್ ಈ ಸೀರೆಗಳು ಬೇಕು ಅಂದರೆ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಂದೂವರೆ ಸಾವಿರ ರೂಪಾಯಿಗೆ ಸಖತ್ತಾಗಿರುವಂಥ ಸೀರೆ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್
ಅಂಡ್ ಇದರಲ್ಲಿ ಆಫರ್ ಏನಿದೆ ಅನ್ನೋದನ್ನ ಕೂಡ ಸರ್ ಹತ್ರ ವಿಚಾರಿಸ್ಕೊಂಡ್ಬರೋಣ.
ಮೇಡಮ್. ಇದ್ರಲ್ಲಿ ಏನು ಆಫರ್ ಅಂತಂದ್ರೆ ಮೇಡಮ್, ಅಂದ್ರೆ ಇದ್ರ ಬೆಲೆ ಬಂದು ನಿಮಗೆ thousand five hundred rupees one piece one piece ಖರೀದಿ ಮಾಡಿದ್ರೆ. ಮೇಡಮ್ ಟೂ ಪೀಸ್ ತಗೊಳ್ತೀರಾ? ಟೂ ಫೈವ್ ಕೊಡ್ತೀನಿ ತಗೊಳ್ಳಿ ಮೇಡಮ್.
ಇದು ಟೂ ಫೈವ್ಗೆ.
ಟೂ ಫೈವ್ ಟೂ ಪೀಸ್ ತಗೊಳ್ಳಿ ಮೇಡಮ್, ಧಮಾಕ ಆಫರ್.
ಹಾಂ, ಸೊ ಫ್ರೆಂಡ್ಸ್, ಇನ್ನೊಂದು ಥೌಸಂಡ್ ರುಪೀಸ್ ಹಾಕಿ ಇದೇ ಸೀರೆನ ಇನ್ನೊಂದು, ಸಾರಿ, ಇನ್ನೊಂದು, ಹಾಂ ಹೌದು, ಇನ್ನೊಂದು ತೌಸಂಡ್ ರುಪೀಸ್ ಹಾಕಿದ್ರೇ ಸಿಕ್ಬಿಡುತ್ತಲ್ಲ ಸರ್?
ಎಸ್ ಮೇಡಮ್, ಸಿಕ್ಬಿಡುತ್ತೆ.
ಎಸ್, ಈ ಸೀರೆ ಮೇಲೆ ಇನ್ನೊಂದು ಸಾವಿರ ರೂಪಾಯಿ ಹಾಕ್ಬಿಟ್ಟು ಇನ್ನೊಂದು ಸೀರೆ ತಗೊಂಡು ನೀವು ನಿಮ್ಮ ಬೆಸ್ಟ್ ಫ್ರೆಂಡೋ ಅಥವಾ ನೀವು ನಿಮ್ಮ ಅಕ್ಕ ಸಿಸ್ಟರ್ಸ್ ಯಾರಾದರೂ ಇದ್ದೀರಾ, ಯಾರಾದರೂ ಬಂದು ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು.
ಯಾರಾದ್ರೂ ಬನ್ನಿ ತಗೊಂಡೋಗಿ, ಸೂಪರ್ ಐಟಮ್
ಒಳ್ಳೆ ಆಫರ್, ಧಮಾಕ ಪ್ರೈಸು. ಸೊ ಬೇಗ ಬೇಗ ಬನ್ನಿ ಪರ್ಚೇಸ್.
ನೋಡಿ. ಇದು ಸಲ ಇನ್ನು ಸೂಪರ್ ಐಟಮ್ ಕೊಡ್ತಾ ಇದೀನಿ, ಬರೀ ಸಾವಿರದ ಆರುನೂರು ರೂಪಾಯಿಗೆ.
ಹಾಂ ಹಾಂ thousand six hundred.
Thousand six hundred quality feel ಮಾಡಿ ಮೇಡಮ್, ಹೆಂಗಿದೆ quality.
Yes, it's chiffon saree.
ಸಾವಿರದ ಆರುನೂರು ರೂಪಾಯಿ ಕ್ವಾಲಿಟಿ ಫೀಲ್ ಮಾಡಿ ಮೇಡಮ್, ಕ್ವಾಲಿಟಿನೇ ಟೋಟಲಿ ಡಿಫ್ರೆಂಟ್ ಕ್ವಾಲಿಟಿ ನೋಡಿ.
ಓ, ಚೆನ್ನಾಗಿದೆ ಸರ್.
ಸೂಪರ್ ಐಟಮ್ ಮೇಡಮ್, ಸಖತ್ತಾಗಿದೆ.
ಹಾಂ ಹಾಂ ಮಾವಿನಕಾಯಿ design with Bentex border, all over saree ನಮಗೆ ಮಾವಿನಕಾಯಿ ಬುಟ್ಟ ಬರುತ್ತೆ, ಸಣ್ಣ ಸಣ್ಣ ಬುಟ್ಟ.
Yes ಎಸ್ ನೋಡಿ, ಕಲರ್ಸ್ಗಳು ನೋಡಿ ಮೇಡಮ್,
ಎಸ್ಪೆಷಲಿ ಇದ್ರ ಬೆಸ್ಟ್ ವಿಷಯ ಏನಂದರೆ ಇದಕ್ಕೆ ಬಂದಿರುವಂಥದ್ದು ಆ್ಯಂಟಿಕ್ ಸರಿ ಆಗಿರುತ್ತೆ. ಸೊ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಲ್ಲ sir price?
ಕಲರ್ಸ್ಗಳು. Thousand six hundred ರೂಪಾಯಿ ಪ್ರೈಸು, ಎರಡು ತಗೊಂಡ್ರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಹಾಂ ಹಾಂ ಹಾಂ
ಬಟ್ ಆ್ಯಕ್ಚುಲಿ ನಾನು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಎಲ್ಲದರಲ್ಲೂ ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀನಿ. ಇದು ಎರಡು ಪೀಸ್ ತೊಗೊಂಡ್ರೆ ಮೇಡಮ್ ಅಂದರೆ ಟೂ ಸಿಕ್ಸಿಗೆ ಕೊಡ್ತೀನಿ madam.
Two thousand six hundred.
Yes, two thousand six ಹಂಡ್ರೆಡ್ಗೆ ಎರಡು ಪೀಸ್ ಕೊಡ್ತೀನಿ.
ಹಾಂ,
ಸಿಕ್ಸ್ ಹಂಡ್ರೆಡ್ ರುಪೀಸ್ ನಿಮ್ಗೆ ಆಫರ್.
ಈ ಈ ಸ್ಯಾರಿಗೆ ಇದು ದೊಡ್ಡ ಹ್ಯೂಜ್ ಅಂತಲೇ ಹೇಳ್ಬೋದು. ಧಮಾಕ offer, ಬೇಗ ಬೇಗ ಬನ್ನಿ.
Yes madam,
ಯಾಕೆ ಪ್ರತಿ ವಿಡಿಯೋದಲ್ಲೂ ಬೇಗ ಬನ್ನಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಸ್ಟಾಕ್ಸ್ ಇರೋ ತನಕನೇ ನಿಮಗೆ ಕಲೆಕ್ಷನ್ಸ್. ಯಾಕೆಂದರೆ ಇದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಪೀಸಸ್ ಆಗಿರುತ್ತೆ.
ಎಸ್.
ಈ ವಿಡಿಯೋ ಹಾಕಿದ್ಮೇಲೆ ಎಷ್ಟು ಜನ ಬಂದು ಪರ್ಚೇಸ್ ಮಾಡ್ಕೊತಾರೆ ಅಂತ ಗೊತ್ತಿಲ್ಲ. ಸೊ that ಬೇಗ ಬಂದು ನೀವು ಕೂಡ ಬಂದು ನಿಮ್ಮ ಸ್ಯಾರೀಸ್ಗಳನ್ನ ಪಿಕ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆಫರ್.
ಈ ಸಲ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ, ಬ್ಯೂಟಿಫುಲ್ ಟಿಶ್ಯೂ, ಸಖತ್ತಾಗಿದೆ ಐಟಮು.
ಆಹಾ, ಸೂಪರ್.
ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ madam, thousand eight hundred rupees.
Okay,
ಇದ್ರಲ್ಲೂ ಕೂಡ ಈ ಸಲ ಆಫರ್ ಕೊಡ್ತೀನಿ, ಎಲ್ಲದರಲ್ಲೂ ಆಫರ್ ಕೊಡ್ತಾ ಇದ್ದೀನಿ.
ಆಹಾ,
ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಪ್ರತಿಯೊಂದು ಸಾರಿನಲ್ಲೂ ಆಫರ್ ನಡೀತಾ ಇದೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ನಲ್ಲಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್ಸ್ ಮೇಡಮ್. ನೋಡಿ, ಇದು ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್,
ವಾವ್,
ಸಾವಿರದ ಎಂಟುನೂರು ರೂಪಾಯಿ ಸಖತ್ ಆಫರು ಮೇಡಮ್. ಬೆಲೆ ಸಾವಿರದ ಆರುನೂರು, ಈ ಎರಡು ಪೀಸ್ ತಗೊಂಡ್ರೆ ಮೂರ್ ಸಾವಿರ ತಗೊಂಡೋಗಿ.
super sir. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಆಫರ್ ಬೇಕಂದ್ರೆ ಇದನ್ನ ಕೂಡ ಬಂದು ಗ್ರಾಬ್ ಮಾಡ್ಕೊಳ್ಳಿ.
ನೋಡಿ
ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದು ನಿಮಗೆ ಸಿಕ್ಬಿಡುತ್ತೆ.
ನೋಡಿ ಮೇಡಮ್,
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ.
ಹೌದು, ಒಂದ್ ಪೀಸ್ ತಗೊಂಡ್ರೆ ಸಾವಿರದ ಆರುನೂರು, ಎರಡು ಪೀಸ್ ತಗೊಂಡ್ರೆ ಮೂರ್ ಸಾವಿರ.
ಓಕೆ,
ನೋಡಿ ಮೇಡಮ್ ಹೆಂಗಿದೆ ಸಾರಿ,
ಸೊ ಸಖತ್ ಗ್ರ್ಯಾಂಡ್ ಆಗಿದೆ. ಎಸ್ಪೆಷಲಿ ಇದು ಬಂದ್ಬಿಟ್ಟು ನಿಮಗೆ tissue silk, premium range tissue silk ಆಗಿರುತ್ತೆ.
super ಇದೆ ಮೇಡಮ್ ಸಾರಿ. ನೋಡಿ, ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸು. ಈ ಸಲ ನಾನು ನಿಮಗೆ ಆಫರ್ ಮೇಲೆ ಆಫರ್ ಕೊಡ್ತೇನೆ ನೋಡಿ. ಒಂದ್ ಸೀರೆ ತಗೊಂಡ್ರೆ ಸಾವಿರದ ಎಂಟುನೂರು ರೂಪಾಯಿ ಬೆಲೆ ಇದೆ, ಬಟ್ ಎರಡು ಪೀಸ್ ತಗೊಂಡ್ರೆ ನಿಮಗೆ ಮೂರ್ ಸಾವಿರ ಆಗತ್ತೆ. ಅಲ್ಲಿಗೆ ನಿಮ್ಗೆ ಎಷ್ಟು ಎಷ್ಟು ಸೇವ್ ಆಗುತ್ತೆ? Six hundred rupees save. ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರೀಸ್.
Yes, obvious. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.